ಕಾಂಗ್ರೆಸ್ ಪಾರ್ಟಿ ಈ ವೇದಿಕೆ ಮೇಲೆ ಆಚೀನರಾದಂತ ನಮ್ಮ ಯೂತ್ ರಾಜ್ಯಾಧ್ಯಕ್ಷರಾದಂತ ಮಂಜುನಾಥ ಗೌಡ್ರ ಅವರೇ ಉಪಾಧ್ಯಕ್ಷರಾದಂತಹ ದಿವ್ಯಾ ಮೇಡಮ್ ಅವರೇ நம்ம பக்கூக்கு நம்ம நஞ்சேகன சுபுத்தர சுனீல் கௌட அவரே இன்னும் அனைத்து முகண்டர் இல்ல எல்லா நம்ம நம் பரவாயில் எல்லா இவரே ஹெல்பிட்டு நம்ம ஜபிள் அதுக்கோசர அனிதா பாவஸ் படி எல்லாருக்கே இன்னும் ನಮ್ದು ಪೂರ್ವ ಸಭೆ ಇದೆ ಇದು ಅಂಬೇಡ್ಕರ್ ಜಯಂತಿ ಬಗ್ಗೆ ಮಾತಾಡ್ಬೇಕಾಗಿತ್ತು ಅದರಿಂದ ದಯವಿಟ್ಟು ಕ್ಷಮಿಸಬೇಕು ಯಾರ ಹೆಸರುಗಳು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಈಗ ನಮ್ಮ ರಾಜ್ಯಾಧ್ಯಕ್ಷರ ಗರಡಿಯಲ್ಲಿ ಅವರ ಅನುಭವದ ಮಾತುಗಳಲ್ಲಿ ನಮ್ಮ ಯೂತ್ ಪ್ರೆಸಿಡೆಂಟ್ ಆದಂತ ಮನ್ಯಾಥನ್ ಅವರು ರಾಜ್ಯ ಪ್ರವಾಸ ಮಾಡಿ ಪಕ್ಷದ ಸಂಘಟನೆ ಮಾಡಲು ಪಣ ತೊಟ್ಟಿದ್ದಾರೆ ಆ ಭಗವಂತ ಅವರಿಗೆ ಒಳ್ಳೇದು ಅಂತ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಎಲ್ಲರ ಪರವಾಗಿ ಬಯಸ್ತೀನಿ ಅದೇ ರೀತಿ ಅವ್ರಿಗೆ ಸಾಥ್ ಕೊಡ್ತಾ ಎಲ್ಲಾ ಪದಾಧಿಕಾರಿಗಳಿದ್ದಾರೆ ನನ್ಗ ಕೆಲವು ಗೊತ್ತಿಲ್ಲ ನಮ್ಗೆ ಅಣ್ಣ ಜೀವ ಮೇಡಮ್ ಕೆಲವರು ಮಾತ್ರ ಗೊತ್ತು ಹೆಸರುಗಳು ಎಲ್ಲರೂ ಅವರಿಗೆ ಸಾಥ್ ಕೊಟ್ಟು ಪಕ್ಷದ ಸಂಘಟನೆಗೆ ಪಾಲ್ಗೊಂಡು ಪಕ್ಷವನ್ನು ಬಲಪಡಿಸ್ಬೇಕಂತ ನಾನು ಉಪ ಕಾರ್ಯಕರ್ ಕಾರ್ಯಕರ್ತನಾಗಿ ಬಯಸ್ತೀನಿ ಆ ದೇವರು ಒಳ್ಳೇದು ಮಾಡಲಿ ಅಂತ ಅವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ ಈಗ ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ನಿನ್ನೆ ನನಗೆ ಫೋನ್ ಮಾಡಿ ನಮ್ಮ ಅಭಿಷೇಕು ಮತ್ತು ಸೂರ್ಯ ಇವರೆಲ್ಲ ಹೇಳಿದ್ರು ನಾನು ಖಾಸಗಿ ಕಾರ್ಯಕ್ರಮದಲ್ಲಿ ಬೇರೆ ಕಡೆ ಹೋಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಾಗ್ಲಿಲ್ಲ ದಯವಿಟ್ಟು ವೇದಿಕೆ ಮೇಲೆ ಇರೋರು ವೇದಿಕೆ ಮುಂಭಾಗದಲ್ಲಿ ಎಲ್ರು ಶ್ರಮಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ನೀವು ಪ್ರವಾಸ ಕೈಗೊಂಡಲ್ಲಿ ನಮಗೆ ಮೊದಲೇ ಹೇಳ್ಬೇಕಾಗುತ್ತೆ ಯಾಕಂದ್ರೆ ಇಲ್ಲಿ ನಮಗೆ ಎಂ ಎಲ್ ಎ ಇಲ್ಲ ನಾವು ಇಲ್ಲಿ ಸೋತಿದ್ದೀವಿ ನಮಗೆ ಎಮ್ ಎಲ್ ಎಂದ್ರೆ ಇಲ್ಲಿ ಸೀನಿಯರ್ ಲೀಡರ್ಸ್ ನಮಗೆ ಇಲ್ಲಿ ಇರುವಂತ ಸೀನಿಯರ್ ಲೀಡರ್ಸ್ ನಮಗೆ ಎಮ್ ಎಲ್ ಅವರ ಮಾರ್ಗದರ್ಶನದಲ್ಲಿ ಯೂತ್ ಕಮಿಟಿ ಕಟ್ಟಬೇಕಾಗತ್ತೆ ಅದರಿಂದ ನಾವು ನಮ್ಮ ಸೀನಿಯರ್ಸ್ ಲೀಡರ್ನ ಒಪಿನಿಯನ್ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಪಕ್ಷ ಕಟ್ಟಬೇಕಾಗತ್ತೆ ಅದರಿಂದ ಅವ್ರನ್ನ ಒಗ್ಗೂಡಿಸಿ ನಿಮ್ಮ ಕಾರ್ಯಕ್ರಮಕ್ಕೆ ಇವತ್ತು ನಾವು ಸಾಥ್ ಕೊಡಕ್ ಆಗ್ಲಿಲ್ಲ ದಯವಿಟ್ಟು ಕ್ಷಮಿಸ್ಬೇಕು ಎಲ್ಲಾ ಯೂತ್ಸ್ಗೆ ನಾನು ಹೇಳಿದೆ ಹೋಗಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಬಂದು ಭಾಗವಹಿಸ್ತೀನಿ ಅಂತ ದಯವಿಟ್ಟು ಈ ವಿಷಯದಲ್ಲಿ ಅಂತ್ಯ ಭಾವಿಸಬೇಡಿ ನೀವು ಯಾವುದೇ ದಿನಾಂಕ ಕೊಟ್ರೂನು ಮುಂಚಿತವಾಗಿ ನಮ್ಮ ಕನಿಷ್ಠ ಒಂದು ಒಂದು ವಾರ ಆದರೂ ಮುಂಚಿತವಾಗಿ ನಮಗೆ ದಿನಾಂಕ ನಿಗೂಸ್ಬೇಕು ಪಡಿಸಬೇಕಾಗುತ್ತೆ ಯಾಕಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ರೆ ಒಂದು ಪೂರ್ವ ಸಭೆಯನ್ನು ಮಾಡಬೇಕಾಗುತ್ತೆ ಯಾಕಂದ್ರೆ ಎಲ್ಲಾ ಒಪ್ಪಿನಿಗಳು ನಾವು ತಗೋಬೇಕಾಗತ್ತೆ ಅದರಿಂದ ನಾವು ದಯವಿಟ್ಟು ಅನಿತಾ ಬೇರೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ನೀವೇನಾದ್ರು ಪ್ರವಾಸ ಕೈಗೊಂಡಲ್ಲಿ ನಿಮ್ಮ ನೀವು ಮತ್ತು ನಿಮ್ಮ ಟೀಮ್ ಯಾರೇ ಆಗಿರ್ಬೋದು ಪ್ರವಾಸ ಕೈಗೊಂಡಲ್ಲಿ ಮುಂಚಿತವಾಗಿ ಹೇಳಿದ್ರೆ ನಮ್ಮ ಎಲ್ಲಾ ರೀತಿಯ ಸಹಕಾರ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ ಅದೇ ರೀತಿ ಈಗ ನಮ್ಮ ರಾಜ್ಯಕ್ಷರಾದಂತ ಡಿ ಕೆ ಶಿವಕುಮಾರ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಿದ್ದರಾಮನ ಅವರ ಮಾರ್ಗದರ್ಶನದಲ್ಲಿ ನೀವು ಪಕ್ಷ ಅವರು ಯಾವ ರೀತಿ ಕಟ್ಟಿದ್ದಾರೆ ಅವರು ಯಾವ ರೀತಿ ಕಾರ್ಯಕ್ರಮಗಳು ಮಾಡಿಕೊಂಡಿದ್ದಾರೆ ಅಂತ ನಮಗಿಂತೂ ನಿಮಗೆ ಇನ್ನೂ ಚೆನ್ನಾಗಿ ಗೊತ್ತಿದೆ ಅವರು ನನಗೆ ಗೊತ್ತಿದ್ದಂಗೆ ವಾರಕ್ಕೆ ಒಂದು ಪ್ರೋಗ್ರಾಮ್ ಎರಡು ಪ್ರೋಗ್ರಾಮ್ ಮೂರು ಪ್ರೋಗ್ರಾಮ್ ಈ ತರ ಆಗ್ತಾನೆ ಇದಾರೆ ಅಂದ್ರೆ ಎಲ್ಲರಿಗೂ ಪ್ರಾಥಾಧ್ಯತೆ ಕೊಟ್ಟು ಬಿಟ್ಟು ಈಗ ಎಷ್ಟು ಸೆಲ್ಗಳಿದೆಯೋ ಅಷ್ಟು ಸೆಲ್ಲೆಗಳಿಗೂ ಪ್ರಾಧಾನ್ಯತೆ ಕೊಟ್ಟು ಬಿಟ್ಟು ಅವರು ಎಲ್ಲಾ ಕಾರ್ಯಕ್ರಮಗಳನ್ನು ರೂಪಿಸಿ ಎಲ್ಲ ರಾಜ್ಯದಲ್ಲಿ ಇರುವ ಎಲ್ಲರನ್ನು ಒಬ್ಬೇತದಿಂದ ತಗೊಂಡು ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ ಅದೇ ರೀತಿ ತಾವು ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಇರುವ ಇತಿಮಿತಿಯಲ್ಲಿ ನೀವು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಬಲಪಡಿಸಬೇಕಾಗ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಅದೇ ರೀತಿ ನಿಮಗೆ ಒಂದು ಕ್ಯೂ ಮಾತ ಹೇಳಕ್ಕೆ ಈ ಸಂದರ್ಭದಲ್ಲಿ ಪಕ್ಷದ ದೃಷ್ಟಿಯಿಂದ ಒಂದು ಕ್ಯೂ ಮಾತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ತಾವು ಯಾವುದೇ ತಾಲೂಕು ಗೆದ್ದಿರುವ ಎಮ್ ಎಲ್ ಇರ್ತಾರೆ ಕನಿಷ್ಠ ಅವರಿಗೆ ಒಂದು ವಾರ ವಿಶ್ವಾಸವನ್ನ ಕಲ್ಸ್ಕೊಂಡ್ರೆ ಒಳ್ಳೇದು ಯಾಕಂದ್ರೆ ಅವರು ಖಾಸಗಿ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಕಡೆ ಇರ್ತಾರೆ ಅದರಿಂದ ದಯವಿಟ್ಟು ನೀವು ಒಂದು ವಾರ ಮುಂಚಿತವಾಗಿ ಯಾರನ್ನಾದ್ರೂ ನಿಮ್ಮ ರೆಪ್ರಸೆಂಟೇಟಿವ್ ಕಲ್ಸಿಬಿಟ್ಟು ಅವ್ರಿಗೆ ವಿಷಯ ತಿಳಿಸಿ ಒಂದು ಪೂರ್ವ ಮಾಡಿ ತಿರ್ಗಾ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋದ್ರೆ ಪಕ್ಷದ ಸಂಘಟನೆಗೆ ಒಳ್ಳೆ ಒಳ್ಳೆ ಮಾರ್ಗದರ್ಶನ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸುತ್ತಿದ್ದೆ ಅದೇ ರೀತಿ ಈಗ ಯೂತ್ ಕಮಿಟಿಯಲ್ಲಿ ಈಗ ಎಲೆಕ್ಷನ್ ಅಲ್ಲಿ ಗೆದ್ದಿರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ತಾಲೂಕಿಂದ ಆಗಿರ್ಬೋದು ಜಿಲ್ಲೆಯಿಂದ ಆಗಿರ್ಬೋದು ಮತ್ತು ಸ್ಟೇಟಿಂದ ಆಗಿರ್ಬೋದು ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಹೇಳಲು ಬಯಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್